Hello students, welcome back to my channel. Students, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈಗ ತಾನೇ 10th ಪಾಸಾಗಿ 1st PUCಗೆ ಜಾಯ್ನ್ ಆದಂತಹ ವಿದ್ಯಾರ್ಥಿಗಳಿಗೆ ಚಿಕ್ಕದಂತಹ ಕಿವಿ ಮಾತನ್ನು ಕೊಡ್ತಾ ಇದ್ದೀನಿ. So watch this full video, I will tell you the all information. ಇವಾಗ ನೋಡಿ, 1st PUCಯಲ್ಲಿ ಏನೇನು ಚೇಂಜಸ್ ಇರುತ್ತೆ ಅಂದರೆ ನಿಮಗೆ syllabus is NCERT based ಇರುತ್ತೆ. ಓಕೆ, ಅದ್ರ ಜೊತೆಗೆ ನಿಮಗೆ ಇಂಗ್ಲೀಷ್ ಕೂಡ ಟಫ್ ಆಗ್ಬೋದು. ಅಂದರೆ 10ನೇ ತರಗತಿಯಲ್ಲಿ ಕನ್ನಡ ಮೀಡಿಯಮ್ದಲ್ಲಿ ವ್ಯಾಸಂಗ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಇಂಗ್ಲೀಷ್ ಟಫ್ ಆಗ್ಬೋದು. ಯಾಕಂತ ಅಂದರೆ ಸೈನ್ಸಲ್ಲಿ ಎಲ್ಲ ಒಂದು ಸಬ್ಜೆಕ್ಟ್ಗಳನ್ನ ನಾವು ಇಂಗ್ಲೀಷದಲ್ಲಿ ಅಭ್ಯಾಸ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಇಂಗ್ಲೀಷ್ ಕೂಡ ಟಫ್ ಆಗ್ಬೋದು. ಬಟ್ ಯಾರೂ ಟೆನ್ಷನ್ ಆಗುವಂತಹ ಅವಶ್ಯಕತೆ ಇಲ್ಲ. 1-2-3 ಮಂತ್ಸ್ ಅಷ್ಟೇ ನಿಮಗೆ ಡಿಫಿಕಲ್ಟಿ ಆಗುತ್ತೆ. ಅದಾದಮೇಲೆ ನಿಮಗೆ ಯಥಾ ಪ್ರಕಾರವಾಗಿ ನಿಮಗೆ ಇಂಗ್ಲೀಷ್ ತುಂಬ ಈಸಿ ಆಗುತ್ತೆ. ಸ್ವಲ್ಪ ನೀವು ಹಾರ್ಡ್ ವರ್ಕ್ ಮಾಡಿದರೆ ಸಾಕು. ಆ್ಯಂಡ್ ಸೈನ್ಸ್ದಲ್ಲಿ ನಿಮಗೆ ಡಿವೈಡೆಡ್ ಆಗುತ್ತೆ, ಅಂದರೆ ಸಬ್ಜೆಕ್ಟ್ಗಳು ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಬಯಾಲಜಿ ಈ ಥರ ನಿಮಗೆ ಡಿವೈಡೆಡ್ ಆಗುತ್ತೆ. ಅದರಲ್ಲೂ ಕೂಡ ನೀವು 2 ಸಬ್ಜೆಕ್ಟ್ ಏನಿರುತ್ತೆ ನಿಮಗೆ ಚಾಯ್ಸಿಂಗ್ ಇರುತ್ತೆ. ನಿಮಗೆ ಬಯಾಲಜಿ ಇಂಟ್ರೆಸ್ಟ್ ಇದ್ದರೆ ನೀವು ಬಯಾಲಜಿನ ಅಂದರೆ PCMBನ ನೀವು ಚಾಯ್ಸ್ ಮಾಡಬೇಕಾಗುತ್ತೆ. ಇಲ್ಲ ನಾನು CS ಅಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋರು PCMCSನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಬಟ್ ನೆನಪಲ್ಲಿ ಇಟ್ಕೊಳ್ಳಿ, ಈಗ ನೀವು ಸೆಲೆಕ್ಟ್ ಮಾಡುವಂತಹ ಸಬ್ಜೆಕ್ಟ್ ಏನಿರುತ್ತೆ ನಿಮ್ಮ ಮುಂದಿನ ಫ್ಯೂಚರ್ ಮೇಲೆ ಅದು ಎಫೆಕ್ಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಫ್ಯೂಚರ್ ಗೋಲ್ನ ನೆನಪಲ್ಲಿ ಇಟ್ಕೊಂಡು ನೀವು ಬಯಾಲಜಿ ಸೆಲೆಕ್ಟ್ ಮಾಡ್ತೀರೋ ಅಥವಾ CSನ ಸೆಲೆಕ್ಟ್ ಮಾಡ್ತೀರೋ, ಅಂದರೆ ಕಂಪ್ಯೂಟರ್ ಸೈನ್ಸ್ನ ಸೆಲೆಕ್ಟ್ ಮಾಡ್ತೀರೋ ಅಂತ ನೀವೇ ವಿಚಾರ ಮಾಡಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ನೆಕ್ಸ್ಟು ಮ್ಯಾಥಮೆಟಿಕ್ಸಲ್ಲೂ ಕೂಡ ನಿಮಗೆ ಒಂದು ಸ್ವಲ್ಪ ಡಿಫಿಕಲ್ಟಿ ಅನ್ನಿಸ್ಬೋದು. ಪ್ರಾಬ್ಲಮ್ಯಾಟಿಕ್ಸ್ ಏನಿರುತ್ತೆ ಸ್ವಲ್ಪ 10thಗಿಂತಲೂ ಸ್ವಲ್ಪ PUCಯಲ್ಲಿ ನಿಮಗೆ ಲೆಂದಿ ಇರುತ್ತೆ ಪ್ರಾಬ್ಲಮ್ಸು, ಅವು ಕೂಡ ನಿಮಗೆ ಡಿಫಿಕಲ್ಟಿ ಅನ್ನಿಸ್ಬೋದು. ಆ್ಯಂಡ್ ಪಾರ್ಟ್ 2ದಲ್ಲಿ ಏನು ನೀವೇನೆಲ್ಲ ಮಾಡಬಾರ್ದು, ಯಾವ ಥರ ಅಭ್ಯಾಸ ಮಾಡಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಎಲ್ಲರೂ ಗಮನ ಕೊಟ್ಟು ನೋಡಿ. ಫಸ್ಟ್ ಒನ್ ಬಂದುಬಿಟ್ಟು ಯಾರು ಕ್ಲಾಸ್ ನೋಟ್ಸ್ನ ಬರ್ಕೊಳ್ಳೋದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಈವನ್ ಕ್ಲಾಸಸ್ಸನ್ನು ಕೂಡ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಲ್ಯಾಬ್ ಆಗಿರ್ಬೋದು, ಥಿಯರಿ ಕ್ಲಾಸಸ್ ಆಗಿರ್ಬೋದು, ಯಾವುದನ್ನು ಕೂಡ ಕ್ಲಾಸ್ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಂದು ಕ್ಲಾಸನ್ನು ಅಟೆಂಡ್ ಮಾಡಿದರೆ ನಿಮಗೆ ಎಲ್ಲವೂ ನಿಮಗೆ ರಿಮೆಂಬರ್ ಇರುತ್ತೆ. ಓಕೆ, ನೀವು ಒಂದು ಕ್ಲಾಸನ್ನು ಬಿಟ್ಟು ನೆಕ್ಸ್ಟ್ ಕ್ಲಾಸಿಗೆ ಹೋದರೆ ಲಾಸ್ಟ್ ಕ್ಲಾಸಲ್ಲಿ ಹೇಳಿರುವಂತಹ ನೋಟ್ಸ್ ಆಗಲಿ, ಅದು ಇನ್ಫಾರ್ಮೇಷನ್ಸ್ ಆಗಲಿ ನಿಮಗೆ ಯಾವುದು ಅರ್ಥ ಆಗೋದಿಲ್ಲ. ಸೊ ಯಾರು ಒನ್ ಡೇ ಕೂಡ ಕ್ಲಾಸಸ್ನ ಕಾಲೇಜ್ನ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನೋಟ್ಸನ್ನು ಕೂಡ ತುಂಬ ಚೆನ್ನಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ರಿಟರ್ನ್ ನೋಟ್ ಇದ್ದರೆ ತುಂಬ ಒಳ್ಳೆಯದು. ಯಾಕಂತಂದರೆ ಎಕ್ಸಾಮ್ಸ್ ಟೈಮ್ಗಳಲ್ಲಿ ನಿಮಗೆ ರಿವಿಷನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಹ್ಯಾಂಡ್ ರಿಟರ್ನ್ ನೋಟ್ಸನ್ನು ನೀವು ಚೊಕ್ಕದಾಗಿ ನಿಮಗೆ ಅರ್ಥ ಆಗೋ ಥರ ನೀವು ರಿಟರ್ನ್ ನೋಟ್ಸ್ನ ಮಾಡಿ ಇಟ್ಕೋಬೇಕು. ಡೇ ಒನ್ನಿಂದಲೇ ನೀವು ಈ ಥರ ಅಭ್ಯಾಸ ಮಾಡ್ತಾ ಹೋದರೆ ನಿಮಗೆ ಎಕ್ಸಾಮ್ಸ್ ಟೈಮ್ಗಳಲ್ಲಿ ಡಿಫಿಕಲ್ಟಿ ಆಗೋದಿಲ್ಲ, ತುಂಬ ಈಸಿ ಆಗುತ್ತೆ. ಓಕೆ.
ನೆಕ್ಸ್ಟು ಕೆಲವೊಂದಷ್ಟು ಸ್ಟೂಡೆಂಟ್ಸ್ ಏನು ಮಾಡ್ತಾರೆ ಅಂತಂದರೆ, ಎಕ್ಸಾಮ್ ಏನು ತುಂಬ ದೂರ ಇದೆ ಬಿಡು, ಓದಿದ್ರಾಯಿತು, ಎಕ್ಸಾಮ್ ಹಿಂದಿನ ದಿನ ಓದಿದ್ರಾಯ್ತು ಬಿಡು, ಇನ್ನೂ 1 ಮಂತ್ ಇದೆ, 1 ವೀಕ್ ಇದೆ, ಓದಿದ್ರಾಯ್ತು ಬಿಡು ಅನ್ನೋ ಅಷ್ಟರಲ್ಲಿ ಅವ್ರ ಇಡೀ ಕಾಲೇಜ್ ಲೈಫೇ ಮುಗ್ದಿರುತ್ತೆ. ಅಷ್ಟೊತ್ತಾಗಲೇ ಎಕ್ಸಾಮ್ ಕೂಡ ಹತ್ತಿರ ಬಂದಿರುತ್ತೆ. ಸೊ ಇದು ಒಂದು ಮೇನ್ ಮಿಸ್ಟೇಕ್ ನೀವೆಲ್ಲ ಮಾಡೋದು. ಯಾವಾಗಲೂ ನಿಮ್ಮ ಸ್ಟಡಿ ಏನಿರಬೇಕು, ಡೇ ಒನ್ನಿಂದ ಇರಬೇಕು. ಆಗ ತಾನೇ ನಿಮಗೆ ಎಕ್ಸಾಮ್ಸಲ್ಲಿ ಒಳ್ಳೆ ಸ್ಕೋರ್ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ಒಂದು ಪ್ರಶ್ನೆ ಕೊಟ್ಟರೂ ಕೂಡ ನೀವು ಸುಲಭವಾಗಿ ಅದನ್ನು ಸಾಲ್ವ್ ಮಾಡೋದಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ಇನ್ನು ಎಕ್ಸಾಮ್ ಇದೇ ಬಿಡು, ಓದಿದ್ರಾಯಿತು ಅನ್ನೋದನ್ನು ಮಾತ್ರ ಮೊದಲು ತಲೆಯಿಂದ ತೆಗೆದುಹಾಕಿ. ಓಕೆ, ಹಾಗೆ ignoring diagrams, derivations and problems ಅಂತ ಅಂದರೆ ಯಾರು ಡೈಗ್ರಾಮ್ಸ್ ಕಡೆ ಗಮನ ಕೊಡದೇ ಇರ್ಬೋದು, ಅಥವಾ ಡೆರಿವೇಷನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಯಾರು ಅದ್ರ ಕಡೆ ಹೆಚ್ಚು ಗಮನ ಹರಿಸದೇ ಇರ್ಬೋದು. ಅದು ಕೂಡ ನೀವು ಮಾಡುವಂತಹ ದೊಡ್ಡ ತಪ್ಪಂತ ಹೇಳ್ತಾ ಇದ್ದೀನಿ. ಸೊ ಅದಾದಮೇಲೆ ಯಾವುದ್ಯಾವುದು ವೀಡಿಯೋಸನ್ನು ನೋಡೋದು ಅಂತ ಅಂದರೆ ಅದು ಸಿಲೆಬಸ್ಗಾಗಿರಲಿ, ಎಕ್ಸಾಮ್ಸ್ಗಾಗಲಿ ಮ್ಯಾಚೇ ಇರೋದಿಲ್ಲ. ಯಾರ್ಯಾರೋ ಹಾಕಿರುವಂತಹ ವೀಡಿಯೋಸ್ ಆಗಿರ್ಬೋದು, ಕ್ವಶನ್ ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಾನು ಸ್ಟಡಿ ಮಾಡ್ತಾಯಿದ್ದೀನಿ, ನಾನು ನೋಡ್ತಾ ಇದ್ದೀನಿ ಅಂತ ಯಾವುದು ಸಂಬಂಧನೇ ಇಲ್ಲದೆ ಇರುವಂತಹ ವೀಡಿಯೋಸನ್ನು ನೋಡೋದನ್ನು ಮೊದಲು ಸ್ಟಾಪ್ ಮಾಡಿ. ಓಕೆ, ಫಸ್ಟು ನೀವು ಚಾನಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಚಾನಲ್ನಿಂದ ನಾನು ನೋಟ್ಸ್ ತೊಗೋಬೇಕು, ಯಾವ ಚಾನಲಲ್ಲಿ ಚೆನ್ನಾಗಿ ನೋಟ್ಸ್ ಕೊಡ್ತಾರೆ, ನನಗದು ಅಡ್ಜಸ್ಟ್ ಆಗುತ್ತೋ ಇಲ್ವೋ, ನನಗೆ ಅದು ನೆನಪಲ್ಲಿ ಇರುತ್ತೋ ಇಲ್ವೋ, ಅದರಿಂದ ಉಪಯೋಗ ಆಗುತ್ತೋ ಇಲ್ವೋ ಅನ್ನೋದನ್ನು ಮೊದಲು ಮೈಂಡಲ್ಲಿ ಫಿಕ್ಸ್ ಇಟ್ಕೊಳ್ಳಿ. ನೀವು ಒಂದು ನೂರಾರು ಚಾನಲನ್ನು ನೋಡೋದು, ನೂರಾರು ವೀಡಿಯೋಸನ್ನು ನೋಡೋದು ಮೊದಲು ಬಿಟ್ಬಿಡಿ. ಓಕೆ, ಅದೆಲ್ಲ ನೋಡಿದ್ರೆ ನಿಮಗೆ ತುಂಬ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ ಮಕ್ಕಳಿಗೆ. ಸೊ ಅದಕ್ಕೋಸ್ಕರ ನಿಮಗೆ ಇಂಪಾರ್ಟೆಂಟ್ ಅನಿಸುವಂಥ ಸ್ವಲ್ಪ ವೀಡಿಯೋಗಳನ್ನಾಗಿರಲಿ, ಸ್ವಲ್ಪ ಚಾನಲ್ಸ್ಗಳನ್ನಾಗಿರಲಿ ನೀವು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಅದಷ್ಟು ನಿಮಗೆ ಎಕ್ಸಾಮ್ಸ್ ಟೈಮ್ಗಳಲ್ಲಿ ಉಪಯೋಗ ಆಗುತ್ತೆ. ಈವನ್ ನನ್ನ ಒಂದು ಚಾನಲಲ್ಲೂ ಕೂಡ ನಾನು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನ ನೀಡಿರ್ತೀನಿ. ನೀವು ನನ್ನ ಬಯೋದಲ್ಲಿ ಹೋಗಿ ನೋಡ್ಬೋದು, ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಹೋಗಿ ನೋಡ್ಬೋದು ನೀವು, ತುಂಬ ಇಂಪಾರ್ಟೆಂಟ್ ಇರುತ್ತೆ ಎಲ್ಲ ಕ್ವಶನ್ ಆನ್ಸರ್ಗಳು ಕೂಡ. ಸೊ ಈಗಾಗಲೇ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಎಕ್ಸಾಮ್ಸ್ಗೆ ಬೀಳುವಂತಹ ಕ್ವಶನ್ ಆನ್ಸರ್ಗಳನ್ನಷ್ಟೇ ಒತ್ತು ಕೊಟ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅದು ಕೂಡ ನಿಮಗೆ ಉಪಯೋಗ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನಾನು ಹೇಳುವಂಥ ಕೆಲವೊಂದಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಿದ್ದೇ ಆದರೆ ನೀವು ಯಾವುದಕ್ಕೂ ಕೂಡ, ಯಾವ ಒಂದು ಎಕ್ಸಾಮ್ಗೂ ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. ತುಂಬ ಈಸಿಯಾಗಿ ನೀವು ಎಕ್ಸಾಮನ್ನು ಪಾಸ್ ಮಾಡೋದಷ್ಟೇ ಅಲ್ಲ, ಸ್ಕೋರ್ ಕೂಡ ಮಾಡ್ಬೋದು. ಏನಿಲ್ಲ ಮಕ್ಕಳೇ, ಡೈಲಿ 1 ಅವರ್ ಸ್ಟಡಿ ಮಾಡಿ. ಓಕೆ, ಇವಾಗಲೇ ಟೈಮ್ ಟೇಬಲ್ ಹಾಕ್ಕೊಳ್ಳಿ, ಎಕ್ಸಾಮ್ಗೋಸ್ಕರ ವೇಟ್ ಮಾಡೋಕ್ಕೆ ಹೋಗ್ಬೇಡಿ. ಇವಾಗಲಿಂದನೇ ಸ್ಟಡಿನ ಮಾಡ್ತಾ ಹೋಗಿ, ಡೈಲಿ 1 ಅವರ್ ಸ್ಟಡಿ ಮಾಡಿ. ಓಕೆ, 1 ಮಾರ್ಕ್ ಆಗಿರ್ಬೋದು, 2 marks, 3 marks, 5 marks important questions ಬಗ್ಗೆ ಫೋಕಸ್ ಮಾಡಿ. ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ಪ್ರಾಕ್ಟೀಸ್ ಮಾಡಿ. ಓಕೆ, ನೀವು ಪ್ರಾಕ್ಟೀಸ್ ಮಾಡಿದರೆ ತಾನೇ ನಿಮಗೆ ಯಾವ ಥರ ಕ್ವಶನ್ಸ್ ಬೀಳುತ್ತೆ ಅಂತ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿ. ಹಾಗೆ ಕೆಲವೊಂದಷ್ಟು ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅವು ಕ್ವಶನ್ ಆನ್ಸರ್ಗಳು ನೀವು ನೋಡ್ಬೋದು, ವಿತ್ ಆನ್ಸರ್ಸ್ ಮುಖಾಂತರ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಅವನ್ನೆಲ್ಲವನ್ನು ಕೂಡ ನೀವು ನೋಟ್ ಮಾಡಿಕೊಂಡು ಈಗಿಂದಾನೇ ಸ್ಟಡಿ ಮಾಡ್ತಾ ಹೋದರೆ ನಿಮಗೆ ಯಾವುದೇ ರೀತಿ ಭಯ ಇಲ್ಲ.
ಎಲ್ಲರೂ ಆರಾಮಾಗಿರಿ, ಕಾಲೇಜ್ ಲೈಫ್ನ ಎಂಜಾಯ್ ಮಾಡಿ, ಅದೇ ಥರ ಕ್ಲಾಸಸ್ನ ಅಟೆಂಡ್ ಮಾಡಿ, ಎಲ್ಲ ಒಂದು ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಿ. ಯಾರು ಕಾಲೇಜ್ ಲೈಫ್ನ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ತುಂಬ ಪ್ರೀಷಿಯಸ್ ಆದಂತಹ ಮೂಮೆಂಟ್ ಮಕ್ಕಳೇ ಅದು. ಯಾಕಂತ ಅಂದರೆ ನಾನು ಕಾಲೇಜ್ ಲೈಫ್ನ ಎಂಜಾಯ್ ಮಾಡಿನೇ ಬಂದಿದ್ದೀನಿ. ಸೊ ಆ ಒಂದು ಮೆಮೊರಿ ಏನಿದೆ ನಿಮಗೆ ರಿಟರ್ನ್ ಸಿಗಲ್ಲ ಅದು. ಆ ಒಂದು ಜರ್ನಿನ ನೀವು ಮನಸಾರೆ ಎಂಜಾಯ್ ಮಾಡಬೇಕು. ಹಾಗೆ ಅದರ ಜೊತೆಗೆ ನೀವು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ, ಸ್ಟಡಿ ಮಾಡಿ. ನಾನು ನಿಮ್ಮೊಂದಿಗೆ ಇರ್ತೀನಿ. ನಿಮಗೆ ಏನೇ ಆದಂತಹ ಡೌಟ್ಸ್ ಇದ್ದರೂ ಕೂಡ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಕೇಳಿ. ಯಾವ ಥರ ನಿಮಗೆ ವೀಡಿಯೋಸ್ ಬೇಕು, ಯಾವ ಥರ ನಿಮಗೆ ಕ್ವಶನ್ ಆನ್ಸರ್ಸ್ ಬೇಕು, ಯಾವ ಸಬ್ಜೆಕ್ಟ್ ಮೇಲೆ ಬೇಕು ಅನ್ನುವಂತಹ ಪ್ರತಿಯೊಂದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಮಕ್ಕಳೇ. ನಾನು ಈಗಿಂದಲೇ ನಿಮಗೆ ಬೇಕಾಗುವಂತಹ ಸಲಹೆ ಸೂಚನೆಗಳನ್ನ ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.